ಪಾರ್ಕಿಂಗ್ಸ್ ಏರಿಯಾ.
230.
ಆ ಕಾರ್ ಒಂದು ನಿಂತುಂಟು, ಅದೇ ಅದು ಕಾರು.
ಅವರು ಕಾಯ್ತಾವ್ರೆ.
ಅವರು ಕಾರ್ತಾ ಅಲ್ಲೇ ನಿಂತಿದ್ದಾರೆ, ಆ ಕಡೆ ಡೌನ್ಗೆ ಹೋಗ್ಬೇಕಂತ.
ರೋಪಗೆ ರೋಪ್ ಏನು ಕಣ ಅದು?
450 ಜಿಪ್ಲೈನ್ ಅದು.
400.
450ನಾ?
ರೋಪ್ ನಡಿ ಇನ್ನಕ್ಕೆ ಬತ್ತಾನ ಟಿಕೆಟ್.
ಅಬ್ಬೆ ಫಾಲ್ಸ್ ಎಂಟ್ರೆನ್ಸ್.
ನಾವು ತೋರ್ಸು.
ತೋರಿಸಿದ್ನ ಮರೆ ಎಲ್ಲರೂ.
ಗುಡಿ ಹಂಗ್ ಬರ್ಬೇಕು ನೋತಾ.
ನೋಡು, ಇಲ್ಲೇ ಐತಿ ಇಲ್ಲೇ ಐತೆ ಅನ್ಕೊಂಬ.
ಗಿರೀಶ್ ಅಣ್ಣನ ತಲೆನೇ ತೆಗಿ ಬರೇ. ನಾನು ಮುಂದಕ್ಕೆ ಹೋಗ್ತೀನಿ, ನಾನು ನೋಡ್.
ಪೆಂಗ್ವಿನ್ ಐತಲ್ಲ ಅಣ್ಣ?
ಪೆಂಗ್ವಿನ್ ಇಲ್ಲೇ ಐತೆ.
ನೋಡಿ ಗೈಸ್, ಅಬ್ಬೆ ಫಾಲ್ಸ್ ನೇಚರ್ ನೋಡಿ ಹೆಂಗಿದೆ, ಸಖತ್ತಾಗಿದೆ ಪ್ಲೇಸು.
ಬರೀ 10 ರೂಪಾಯಿ ಟಿಕೆಟ್ ಅಷ್ಟೇ.
ಓನ್ಲಿ 10 ರೂಪಾಯಿ ಟಿಕೆಟು. ಅದಕ್ಕಿಂತ ಮುಂಚೆ ನಾವು ಬಂದಾಗ 1 ರೂಪಾಯಿ ಟಿಕೆಟ್ ಇರಲಿಲ್ಲ, ಈಗ 10 ರೂಪಾಯಿ ಇಟ್ಕೊಂಡವ್ರೆ. ನೋಡಿ ವೆಂಕಟ ದೇವ್ರು. ಕಾಪಿನೇ ಬಾ. ಅಬ್ಬೆ ಫಾಲ್ಸ್. ಅಪ್ಪ ದೇವ್ರೇ, ಇದು ಇಲ್ಲೇ ಐತಿ ಇಲ್ಲೇ ಐತೆ ಅಂದ್ಕೊಂಬ. ಸೊ ಇದು ಹೆಂಗೆ ಇಳಿಬೋದು ಹತ್ಬೋದು. ನಮ್ಮದು ಈಟು ಇದು ದಪ್ಪ ಐಟು ನಮ್ಮವು, ಇದಕ್ಕಿಂತ ಐಟು ದುರ್ಗದವು. ನೋಡಿ ಗೈಸ್, ಪ್ಲೇಸ್ ನೋಡಿ ಯಾವ ಥರ ಇದೆ. ನೋಡ ಬುತ್ತ, ಸೌಂಡ್ ನೋಡು, ಇಲ್ಲೇ ಐತೆ ಅನ್ಕೊಂಬೇಕು. ಮುಗಿಲ್ಪೇಟೆನೇ ಯಾವ್ದದು? ಹಾಂ, ಅಲ್ಲಿಗೆ ಹೋಗಿಲ್ಲ. ಒಳ್ಳೆ ಇಲ್ಲೇ ಐತೆ ಅನ್ಕೊಂಬೇಕು. ಈ ನೀರು ಸೌಂಡಿಗೆ ಇನ್ನೇನು ಹತ್ರ ಬಂತು ಅನ್ಕೊಂಬೇಕು, ಸುಮ್ಮನೆ ಹೋಯ್ತಾ ಇರ್ಬೇಕು, ಸಿಗೋದೇ ಇಲ್ಲ.